ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ರುಕ್ಮಿಣಿ ಕೃಷ್ಣಂಗೆ ಪ್ರೇಮ ಪತ್ರವನ್ನು ಬರೀತಾಳೆ. ಆ ಕಥೆಯನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಹಿಂದಿನ ಸಂಚಿಕೆಯಲ್ಲಿ ಕಾಲಯವನ ಅವನ ಕಥೆ ಹೇಳ್ತಾ ಇದ್ದೆ. ಅವನು ಸುಟ್ಟು ಭಸ್ಮವಾಗ್ತಾನೆ ಅನ್ನೋದನ್ನು ನಾನು ಹೇಳಿದ್ದೆ. ಅದರಲ್ಲಿ ಒಬ್ಬ ಮಹಾಪುರುಷ ಅವನನ್ನು ದಿಟ್ಟಿಸಿ ನೋಡ್ದ ಅಂತಲೂ ಹೇಳಿದ್ದೆ. ದಿಟ್ಟಿಸಿ ನೋಡಿದ್ರೆ ಸಾಕು ಸುಟ್ಟು ಭಸ್ಮ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂತಹ ಇವನು ಯಾರು ಅನ್ನೋ ಕುತೂಹಲ ಮುಂದಿನ ಕತೆ. ಖಂಡಿತವಾಗ್ಲೂ ಎಲ್ರಿಗೂ ಅದು ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ವಾ. ಇದು ಏನಂದರೆ, ಕಾಲಯವನ ಸತ್ತು ಹೋದ್ಮೇಲೆ ಆ ಗುಹೆಯೊಳಗಡೆ ಅಡಗಿರ್ತಕ್ಕಂತಹ ಶ್ರೀಕೃಷ್ಣ ಹೊರಗಡೆ ಬರ್ತಾನೆ. ಇಷ್ಟು ಹೊತ್ತು ಕತ್ತಲಾಗಿದ್ದ ಗುಹೆ ಕೃಷ್ಣನ ದೇಹ ಅವನ ಒಂದು ದೇಹದಿಂದ ಹೊರಸೂಸ್ತಕ್ಕಂತಹ ಬೆಳಕಿನಿಂದ ಪ್ರಕಾಶಮಾನವಾಗುತ್ತಂತೆ. ಅದನ್ನು ನೋಡಿದ ಆ ಮಹಾಪುರುಷನ, ಯಾರು ಕಣ್ಣಿಂದ ಸುಟ್ಟು ಬೂದಿಯಾಗಿರ್ತಾನೋ ಕಾಲಯವನ, ಆ ಮಹಾಪುರುಷ ಕೈ ಮುಗಿದು ನಿಂತ್ಕೋತಾನಂತೆ. ಕೃಷ್ಣ, ನೀನು ಯಾರು ಅಂತ ಪ್ರಶ್ನಿಸುವ ಮೊದಲೇ ಹೇಳ್ತಾನೆ, ನಾನು ಇಕ್ಷ್ವಾಕು ವಂಶಕ್ಕೆ ಸೇರಿದ ಮಾಂಧಾತೃ ಆ ಎಂಬುವನ ಮಗನಾಗಿರ್ತಕ್ಕಂತಹ ಮುಚ್ಚುಕುಂದ. ಕೃಷ್ಣ ಕೇಳ್ತಾನೆ, ನೀನು ಯಾರು ಅಂತ ಕೇಳಿದಾಗ ಆಗ ಅವನು ಹೇಳ್ತಾನೆ, ಯಾರು ಆ ಮಹಾಪುರುಷ ಹೇಳ್ತಾನೆ, ನಾನು ಇಕ್ಷ್ವಾಕು ವಂಶದ ಮಾಂಧಾತೃ ರಾಜನ ಮಗ ಮುಚ್ಚುಕುಂದ. ನಾನು ಹಿಂದೆ ಬಹಳ ಈ ಭೂಮಂಡಲವನ್ನು ಆಳ್ತಿದ್ದಾಗ ರಾಕ್ಷಸ ಬಾಧೆಯಿಂದ ಕಂಗೆಟ್ಟ ದೇವತೆಗಳು ನನ್ನ ಸಹಾಯ ಕೇಳ್ತಾರೆ. ನಾನು ರಾಕ್ಷಸರ ಸಂಹಾರ ಮಾಡಿ ದೇವತೆಗಳಿಗೆ ಸಹಾಯ ಮಾಡಿದೆ. ಇದಕ್ಕೆ ಪ್ರತಿಯಾಗಿ ಬಹಳ ಕಾಲ ನನಗೆ ಸ್ವರ್ಗವಾಸದ ಸೌಲಭ್ಯ ಸಿಕ್ತು. ನನಗೆ ಮತ್ತೆ ಭೂಮಿಗೆ ಬರುವ ಇಚ್ಛೆಯಾದಾಗ ದೇವತೆಗಳು, ಮಹಾರಾಜ, ನಿನಗೆ ಭೂಮಿಯಲ್ಲಿ ಯಾವ ಆಕರ್ಷಣೆಯೂ ಉಳಿದಿಲ್ಲ, ಯಾಕೆಂದರೆ ನಿನ್ನವರು ಅಂತ ಯಾರ್ಯಾರು ಇದ್ರಲ್ಲ ಅವರೆಲ್ಲ ಸತ್ತು ಹೋಗ್ಬಿಟ್ಟು ತುಂಬ ವರ್ಷಗಳಾಗೋಗ್ಬಿಟ್ಟಿದೆ. ಈಗ ಅಲ್ಲಿರ್ತಕ್ಕಂಥ ನಿನ್ನ ಹೆಸರು ಯಾರಿಗೂ ಗೊತ್ತಿರೋದಿಲ್ಲ. ಯಾಕೆಂದರೆ ಈಗ ಸ್ವರ್ಗದಲ್ಲಿ ಒಂದು ಡೇಟ್ ಇರುತ್ತೆ, ಭೂಮಿಯಲ್ಲೇ ಕಾಲಮಾನ ಬೇರೆ ಇರುತ್ತೆ ಅಲ್ವಾ. ಇಲ್ಲಿಯ ಸ್ವರ್ ಇಲ್ಲಿಯ ಒಂದು ವರ್ಷ ಅಲ್ಲಿಗೆ ಒಂದು ದಿವಸ. ಹಾಗಾಗಿ ನೀನು ಇಷ್ಟು ದಿವಸ ಇಲ್ಲಿದ್ದಿದ್ರಿಂದ ಏನಾಗಿದೆ, ನಿನ್ನವರೆಲ್ಲ ಹೋಗ್ಬಿಟ್ಟಿದ್ದಾರೆ, ನಿನ್ನ ಬಗ್ಗೆ ಇವಾಗ ಯಾರಿಗೂ ಏನೂ ಗೊತ್ತಿಲ್ಲ, ಹಾಗಾಗಿ ಯೋಚನೆ ಮಾಡು ಅಂತ ಹೇಳ್ತಾನೆ. ನೀನು ಮತ್ತೆ ವಾಪಸ್ ಭೂಮಿಗೆ ಹೋದರೆ ಏನು ಪ್ರಯೋಜನ ಇಲ್ಲ, ನಿನ್ಗೇನು ಆಕರ್ಷಣೆಯೇ ಇಲ್ಲ, ನಿನ್ನ ಮನೆ ಇಲ್ಲ, ನಿನ್ನ ಮಠ ಇಲ್ಲ, ನಿನ್ನ ನಿನ್ನವರಿಲ್ಲ, ಯಾರೂ ಇಲ್ಲ, ಎಲ್ಲ ತುಂಬ ದಿವಸ ಆಗೋಗಿದೆ, ತುಂಬ ಪೀಳಿಗೆ ಮುಂದೆ ಹೋಗ್ಬಿಟ್ಟಿದೆ. ಆದ್ದರಿಂದ ಬೇರೆ ಏನಾದರೂ ಬೇಡ್ಕೋ ಅಂತ ಕೇಳ್ತಾನೆ. ಮೋಕ್ಷ ಒಂದರ ಹೊರತಾಗಿ ಏನು ಬೇಕಾದರೂ ಕೊಡ್ತೀನಿ ಅಂತಲೂ ಹೇಳ್ತಾನೆ. ನಾನು ಬಹಳ ಕಾಲ ಸ್ವರ್ಗದಲ್ಲಿದ್ದು ನಿಮ್ಮ ಸಾಂಗತ್ಯದಿಂದ ನನಗೆ ನಿದ್ರೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಲೇ ಇಲ್ಲ. ಈಗ ನಿದ್ದೆ ಮಾಡ್ತಕ್ಕಂಥ ಆಸೆ ಆಗಿದೆ ನನಗೆ. ಬೇಕಾದಷ್ಟು ಕಾಲ ನಿದ್ರೆ ಮಾಡೋಕ್ಕೆ ಯೋಗ್ಯವಾಗಿರ್ತಕ್ಕಂಥ ಒಂದು ಸ್ಥಳ ತೋರಿಸಿ ನನಗೆ ಬಿಟ್ಬಿಡಿ, ಮತ್ತು ನನಗೆ ನಿದ್ರಾಭಂಗ ಮಾಡಿದವರು ಉರಿದು ಹೋಗಲಿ ಅಂತ ಹೇಳಿ ವರ ಕೇಳ್ಕೊಳ್ತಾನೆ ಮುಚ್ಚುಕುಂದ. ಸರಿ, ಅದಕ್ಕೆ ಅವ್ರು ಹಾಗೆ ಆಗಲಿ ಅಂತ ಹೇಳಿ ನನ್ನನ್ನು ಕಳಿಸ್ತಾರೆ. ಎಷ್ಟೋ ಕಾಲದಿಂದ ನಾನು ಇಲ್ಲಿ ನಿದ್ರೆ ಮಾಡ್ತಾ ಇದ್ದೆ, ಇಂದು ಈ ಅಪರಿಚಿತ ನನ್ನನ್ನು ಎಬ್ಬಿಸ್ದ, ಉರಿದು ಭಸ್ಮವಾದ ಅಂತ ತನ್ನ ವಿಷಯವನ್ನು ಮುಚುಕುಂದ ಕೃಷ್ಣನಿಗೆ ತಿಳಿಸ್ತಾನೆ. ಆಮೇಲೆ ನೀನು ಯಾರು ಅಂತ ಕೃಷ್ಣನನ್ನು ಕೇಳ್ತಾನೆ. ಕೃಷ್ಣನಾಗ್ತಾನೆ, ಮಹಾರಾಜ ನಾನು ಯಾರು ಅಂತ ಹೇಳಲಿ, ನಾನು ಅನಂತ, ನನ್ನ ಕೆಲಸ ಅನಂತ, ಜನ್ಮಗಳು ಅನಂತ, ನನ್ನ ನಾಮ ರೂಪ ಗುಣ ಅಸ್ತಿತ್ವ ಎಲ್ಲ ಅನಂತವೇ. ಸದ್ಯದ ಪರಿಸ್ಥಿತಿಯಲ್ಲಿ ನಾನು ವಸುದೇವ ಪುತ್ರನಾಗಿರ್ತಕ್ಕಂಥ ಕೃಷ್ಣ ವಾಸುದೇವನ ರೂಪದಲ್ಲಿ ಇದ್ದೀನಿ. ಕಂಸ ಮುಂತಾದ ಅನೇಕ ರಾಕ್ಷಸರಿಂದ ಈ ಭೂಮಿ ಅವ್ರನ್ನೆಲ್ಲನೂ ಸಾಯಿಸಿರೋದ್ರಿಂದ ಹಗುರವಾಗಿದೆ. ಈಗ ಮುಂದೆ ಇನ್ನೂ ನಡೆಯೋದು ಬಹಳಷ್ಟಿದೆ. ನೀನು ಹಿಂದಿನ ಜನ್ಮದಲ್ಲಿ ನನ್ನ ಪರಮಭಕ್ತನಾಗಿದ್ದೆ, ನಿನ್ನ ಕರ್ಮ ಮುಗಿದು ಮೋಕ್ಷದ ದಾರಿಯಲ್ಲಿ ನಡಿ ನೀನು ಅಂತ ಹೇಳಿ ಕೃಷ್ಣ ಹೊರಡ್ತಾನೆ. ಸರಿ, ಮುಚ್ಚುಕುಂದ ಗುಹೆಯಿಂದ ಹೊರಗೆ ಬರ್ತಾನೆ. ನೋಡ್ತಾನೆ, ಮನುಷ್ಯ, ಗಿಡ, ಮರ, ಪಕ್ಷಿಗಳ ಗಾತ್ರ ಎಲ್ಲ ಕುಗ್ಗೋಗ್ಬಿಟ್ಟಿದೆ. ಅವನಿದ್ದ ಟೈಮ್ಗೂ ಈಗಲಿಗೂ ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಿದೆ, ಎಲ್ಲವೂ ಚಿಕಣಿ ಚಿಕಣಿ. ಓ, ಇದು ಕಲಿ ಪ್ರಭಾವ, ಕಲಿಯುಗದಲ್ಲಿ ಎಲ್ಲ ಕುಗ್ಗುತ್ತೆ ಅಂತ ಕೇಳ್ಕೊಂಡಿದ್ದೆ ಅಂತ ಗೊತ್ತಾಗಿ ಬದ್ರಿಕಾಶ್ರಮಕ್ಕೆ ಹೋಗ್ಬಿಟ್ಟು ದೇಹತ್ಯಾಗವನ್ನು ಮಾಡಿಬಿಡ್ತಾನೆ ಮುಚುಕುಂದ. ಕೃಷ್ಣನ್ಗೆ ಈಗ ಇಪ್ಪತ್ತೈದು ವರ್ಷ ಆಗುತ್ತೆ. ಪಾಂಡವರಿಗೂ ಸರಿಸುಮಾರು ಅಷ್ಟೇ ಇಪ್ಪತ್ತೈದೇ ವರ್ಷ ವಯಸ್ಸಾಗಿದೆ. ಅವರು ಇನ್ನೂ ದ್ರೋಣಾಚಾರ್ಯರಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಒಂದು ವಿಶೇಷ ನಡೆಯುತ್ತೆ. ವಿದರ್ಭ ದೇಶದ ದೊಡ್ಡ ಭೂಪ್ರದೇಶವನ್ನು ಒಳಗೊಂಡು ಒಂದು ದೊಡ್ಡ ರಾಜ್ಯ ಅದು, ಯಾವುದು? ವಿದರ್ಭ ದೇಶ. ಇದರ ರಾಜ ಭೀಷ್ಮಕ ಅಂತ. ಇವನಿಗೆ ಐದು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು. ಇವನ ಹಿರಿಯ ಮಗ ರುಕ್ಮಿ, ಆಮೇಲೆ ಉಳಿದವರು ರುಕ್ಮರಥ, ರುಕ್ಮಬಾಹು, ರುಕ್ಮೇ ಕ್ಲೇಶ ಮತ್ತು ರುಕ್ಮಮಾಲಿ ಅಂತ ನಾಲ್ಕು ಜನ ಮಕ್ಕಳು. ಮಗಳು ರುಕ್ಮಿಣಿ. ಈ ರುಕ್ಮಿಣಿ ತುಂಬ ಚೆನ್ನಾಗಿರ್ತಾಳೆ. ಇವಳು ಕೈ ಹಿಡಿಯೋಕ್ಕೆ ಅಂತ ಭರತಖಂಡದ ಸಣ್ಣ ಪುಟ್ಟ ರಾಜರೆಲ್ಲ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಆದರೆ ಯಾರೂ ಕೂಡ ನಾನು ಮದುವೆ ಮಾಡ್ಕೋತೀವಿ ಅಂತ ಬಾಯಿ ಬಿಟ್ಟು ಹೇಳಲಿಕ್ಕೆ ರೆಡಿ ಇಲ್ಲ. ಯಾಕೆಂದರೆ ಅವ್ರ ಅಣ್ಣ ರುಕ್ಮಿ ಇದ್ದಾನಲ್ಲ, ಅವನ ಭಯ ಎಲ್ರಿಗೂ. ಯಾಕಪ್ಪ ಅಂದರೆ ರುಕ್ಮಿ ಶಿಶುಪಾಲ ಇದ್ದಾರಲ್ಲ, ಅವನ ಫ್ರೆಂಡ್, ಅವ್ನ ಬೆಸ್ಟ್ ಫ್ರೆಂಡು. ಈಗಾಗಲೇ ಶಿಶುಪಾಲನಿಗೆ ರುಕ್ಮಿಣಿಯನ್ನು ವಿವಾಹ ಮಾಡ್ಕೋತೀನಿ ಕೊಡ್ತೀನಿ ಅಂತ ಕೂಡ ವಚನ ಕೊಟ್ಬಿಟ್ಟಿರ್ತಾನೆ ರುಕ್ಮಿ. ಸರಿ, ಪೌಂಡ್ರಕ ವಾಸುದೇವ ಮತ್ತು ಸ್ಮ ಶೃಗಾಲ ವಾಸುದೇವ ಅನ್ನೋರು ಶಿಶುಪಾಲನ ಮತ್ತು ಅವನ ತಮ್ಮ ದಂತವಕ್ರನ ಜೊತೆ ಸೇರಿಕೊಂಡು ಕೃಷ್ಣನನ್ನು ದ್ವೇಷಿಸ್ತಾ ಹಾಗೆ ಸಾಧಿಸ್ತಾ ಇರ್ತಾರೆ ಅವರೆಲ್ಲ. ಆದರೆ ರುಕ್ಮಿಣಿಗೆ ಶಿಶುಪಾಲನ ಬಗ್ಗೆ ಪ್ರೀತಿ ಇರಲಿಲ್ಲ ಅವಳಿಗೆ. ಯಾಕೆಂದರೆ ಮೊದಲನೇದಾಗಿ ಶಿಶುಪಾಲ ಈಗಾಗಲೇ ಮದುವೆ ಆಗಿರೋನು, ಮತ್ತು ಅವನಿಗೆ ರುಕ್ಮಿಣಿಯ ವಯಸ್ಸಿನ ಒಬ್ಬಳು ಮಗಳು ಬೇರೆ ಇರ್ತಾಳೆ, ಮತ್ತು ಅವನು ದುಷ್ಟ ಬೇರೆ, ಕ್ರೂರಿ ಅಂತ ಅವಳಿಗೆ ಗೊತ್ತಿತ್ತು. ಇಷ್ಟೇ ಅಲ್ಲ, ಅವಳಿಗೆ ಕೃಷ್ಣನ ಒಂದು ಸೌಂದರ್ಯ, ಮನಮೋಹಕ ಸೌಂದರ್ಯ, ರೂಪ, ಅವನ ಗುಣ, ಅವನ ಧೈರ್ಯ, ವೀರ್ಯ, ಸಾಹಸಗಳ ಬಗ್ಗೆ ತುಂಬ ಗೊತ್ತಿತ್ತು ಅವಳಿಗೆ, ತಿಳ್ಕೊಂಬಿಟ್ಟಿದ್ಲವಳು. ಅವಳು ಕೃಷ್ಣನ ತುಂಬ ಇಷ್ಟಪಟ್ಟಿದ್ಲು.
ಭೀಷ್ಮಕ ಮತ್ತು ಅವನ ಹೆಂಡತಿಗೆ ಇದು ಗೊತ್ತಿತ್ತು, ಮಗಳು ಅವನು ಕೃಷ್ಣನನ್ನು ಇಷ್ಟಪಟ್ಟಿದ್ದಾಳೆ ಅಂತ ಗೊತ್ತಿತ್ತು. ಅಷ್ಟೇ ಅಲ್ಲ, ಅವ್ರಿಗೆ ಒಪ್ಪಿಗೆನೂ ಇತ್ತು. ಗುಟ್ಟು ಗುಟ್ಟಾಗಿ ಎಲ್ಲರೂ ರುಕ್ಮಿಣಿಗೆ ಯೋಗ್ಯವರ ಅಂದರೆ ಶ್ರೀಕೃಷ್ಣನೇ ಅಂತ ಅವರು ಕೂಡ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು. ಆದರೆ ರುಕ್ಮಿ ಇದಾನಲ್ಲ, ಅವನ ಮುಂದೆ ಬಾಯಿ ತೆಗೆಯೋಷ್ಟು ಧೈರ್ಯ ಯಾರಿಗೂ ಇರಲಿಲ್ಲ. ಆದರೂ ಇಂಥದ್ದೊಂದು ಏನೋ ನಡೆಯುತ್ತಿದೆ ಅಂತ ಗುಸುಗುಸು ಅವನ ಕಿವಿಗೂ ಬಿತ್ತು, ರುಕ್ಮಿ ಕಿವಿಗೂ ಬಿತ್ತು. ಅವನು ಭಾಳ ಎಚ್ಚರಿಕೆಯಿಂದಲೇ ತಂಗಿ ಮದುವೆಯ ತಯಾರಿ ನಡೆಸ್ತಾ ಇದ್ದ ಈ ಶಿಶುಪಾಲನ ಜೊತೆ ಮಾಡೋಕ್ಕೆ. ಶಿಶುಪಾಲ ಭಾಳ ಸಂತೋಷದಿಂದ ನಾನು ಮಧುನ ಮಧು ಮಧುಮನಾಗ್ತೀನಿ ಅಂತ ಕನಸು ಬೇರೆ ಕಾಣ್ಕೊಂಡು ರೆಡಿ ಮಾಡ್ಕೋತಾ ಇದ್ದ. ರುಕ್ಮಿಯ ಈ ನಿರ್ಧಾರದ ಹಿಂದೆ ಅವನಿಗೊಂದು ಸ್ವಾರ್ಥನೂ ಇತ್ತು. ಏನಪ್ಪ ಅಂದರೆ, ಶಿಶುಪಾಲ ಜರಾಸಂಧನ ಪರಮಾಪ್ತ, ಒಂದು ರೀತಿಯಲ್ಲಿ ಮಗನ ಸಮಾನ. ಶಿಶುಪಾಲ ರುಕ್ಮಿಣಿಯ ಪತಿಯಾದರೆ ಮಹಾಬಲಶಾಲಿ ಪರಾಕ್ರಮಿ ಜರಾಸಂಧ ತಮ್ಮವನಾಗ್ತಾನೆ ಅಂತಕ್ಕಂಥ ಹುನ್ನಾರ ರುಕ್ಮಿದಾಗಿರುತ್ತೆ. ರುಕ್ಮಿಣಿಯ ಮಾತಿಗೆ ಯಾವ ಬೆಲೆಯೂ ಇಲ್ಲ ಆಯಿತು. ಅವಳ ಮಾತು ಯಾರೂ ಕೇಳಿಸ್ಕೊತಾನೇ ಇಲ್ಲ. ಏನಪ್ಪ ಮಾಡೋದು, ಈ ಥರ ಮಾಡ್ತೀಯ ಅಂದ್ಬಿಟ್ಟು ಯೋಚನೆ ಆಯ್ತು ಅವಳಿಗೆ. ಅವಳು ಕೃಷ್ಣನನ್ನು ಮನಸಾವರಿಸಿಯಾಗಿದೆ, ನಾನು ಶಿಶುಪಾಲನ ಮದುವೆ ಆಗೋದು ವಿಚಾರವೇ ಇಲ್ಲ, ಈ ಅಣ್ಣ ನೋಡ್ರೆ ಈ ಥರ ಆಡ್ತಾ ಇದ್ದಾನೆ, ಅವನ ದೌರ್ಜನ್ಯನ ಹೆಂಗಪ್ಪ ಎದುರಿಸೋದು, ಸಾಧ್ಯವೇ ಆಗ್ತಿಲ್ವಲ್ಲ, ಇದಕ್ಕೇನಾದರೂ ಉಪಾಯದಿಂದ ಇದರಿಂದ ನಾವು ಪಾರಾಗಬೇಕಾಗತ್ತೆ ಅಂತ ಒಂದು ಉಪಾಯ ಮಾಡ್ತಾಳೆ ರುಕ್ಮಿಣಿ. ಸರಿ, ತನಗೆ ವಿಶ್ವಾಸ ಪಾತ್ರನಾಗಿರ್ತಕ್ಕಂತಹ ಒಬ್ಬ ವೃದ್ಧ ಬ್ರಾಹ್ಮಣನನ್ನು ಕರೆಸ್ಕೊಳ್ತಾಳೆ. ಅವನ ಮೂಲಕ ತನ್ನ ಪ್ರೇಮ ಪ್ರ ಪತ್ರವನ್ನು, ನಿವೇದನೆಯನ್ನು, ಸಂದೇಶವನ್ನು ಕಳಿಸ್ತಾಳೆ. ವೃದ್ಧ ಬ್ರಾಹ್ಮಣನನ್ನು ಯಾರೂ ಅನುಮಾನ ಮಾಡಲಿಲ್ಲ. ಅವನು ನೇರವಾಗಿ ದ್ವಾರಕಾಪುರಿಗೆ ಹೋಗ್ತಾನೆ, ಕೃಷ್ಣನನ್ನು ನೋಡ್ತಾನೆ, ರುಕ್ಮಿಣಿ ನೀಡಿರ್ತಕ್ಕಂಥ ಹೃದಯ ನಿವೇದನೆಯ ಪತ್ರವನ್ನು ಕೃಷ್ಣನ ಕೈಗೆ ಕೊಡ್ತಾನೆ. ಅವಳು ಆ ಪತ್ರದಲ್ಲಿ ಹೀಗೆ ಬರೆದಿರ್ತಾಳೆ: ಹೇ ನನ್ನ ಚಿತ್ತಚೋರನೆ, ನಾನು ಸ್ತ್ರೀ ಸಹಜವಾದ ಲಜ್ಜೆಯನ್ನು ಬದಿಗಿಟ್ಟು ನನ್ನ ಹೃದಯವನ್ನು ತೆರೆದಿಡ್ತಾ ಇದ್ದೀನಿ. ಭೀಷ್ಮಕ ಪುತ್ರಿಯಾಗಿರ್ತಕ್ಕಂತಹ ಈ ರುಕ್ಮಿಣಿಯ ಪ್ರೇಮ ನಿವೇದನೆಯನ್ನು ಅರ್ಥ ಮಾಡ್ಕೋ ಅಂತ ನಾನು ಬೇಡ್ಕೋತೀನಿ. ಈ ಜಗತ್ತಿನಲ್ಲಿ ನಿನಗೆ ಅನುರೂಪರಾದವರು ಯಾರೂ ಇಲ್ಲವೇ ಇಲ್ಲ ಅಂತ ನನಗೆ ಗೊತ್ತು. ನಿನಗೆ ನೀನೇ ಸಾಟಿ. ಆದರೂ ನಾನು ನಿನ್ನನ್ನೇ ಪತಿ, ನನ್ನ ಪತಿ ಅಂತ ನಾನು ಸ್ವೀಕರಿಸಿದ್ದೀನಿ. ನನ್ನ ಆತ್ಮವನ್ನು ನಿನಗೆ ನಾನು ಅರ್ಪಿಸಿದ್ದೇನೆ. ಈಗ ಈ ಕಾಯವನ್ನು ಒತ್ತಾಯದಿಂದ ಬೇರೆಯವ್ರಿಗೆ ನಂಗೆ ಒಪ್ಪಿಸುವಂಥ ಕಾಲ ಸಮೀಪಿಸ್ಬಿಟ್ಟಿದೆ. ನೀನು ತಕ್ಷಣ ಅಲ್ಲಿಂದ ನನ್ನನ್ನು ಬಂದು ಇಲ್ಲಿ ನನ್ನ ಕರೆದೊಯ್ಲಿ ಕರೆದೊಯ್ಲಿಲ್ಲ ಅಂದರೆ ನಾನು ಖಂಡಿತ ಶಿಶುಪಾಲನ ಪಾಲಾಗ್ಬಿಡ್ತೇನೆ. ವಿವಾಹ ಪೂರ್ವದಲ್ಲಿ ಕುಲದೇವತೆಯ ಗುಡಿಗೆ ಹೋಗ್ತಕ್ಕಂಥದ್ದು ಸಂಪ್ರದಾಯ. ನಾಳೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹೆಚ್ಚಿನ ರಕ್ಷಕ ಭಟರಿಲ್ಲದ ಆ ಸಮಯ ಅದು. ಅದೇ ನನ್ನನ್ನು ಕರೆದೊಯ್ಯಲು ಸೂಕ್ತ ಸಮಯ. ಒಂದು ವೇಳೆ ನೀನು ಆ ಹೊತ್ತಿಗೆ ಅಲ್ಲಿಗೆ ಬಾರದಿದ್ದರೆ, ನಾನು ನಿನ್ನನ್ನು ಕಾಣದಿದ್ದರೆ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ. ಅದೆಲ್ಲ ರೆಡಿ ಮಾಡಿಕೊಂಡೆ ನಾನು ಈಗ ದೇವಸ್ಥಾನಕ್ಕೆ ನಾಳೆ ಬರ್ತಾ ಇದ್ದೀನಿ. ಇದು ಖಂಡಿತವಾದ್ದು. ಇದರಿಂದ ಸ್ತ್ರೀ ಹತ್ಯೆ ಪಾಪ ನಿಂದಾಗುತ್ತೆ ಅನ್ನೋದು ಡೆಫಿನೆಟ್ ಅಂತ ಯೋಚನೆ ಮಾಡು ಅಂತ ಹೇಳ್ತಾಳೆ. ಬರೆದು ಕಳಿಸ್ಬಿಟ್ಟಿದ್ದಾಳೆ. ಈ ಥರ ಇದಿಷ್ಟನ್ನು ಲೆಟ್ರಲ್ಲಿ ಬರೆದ್ಬಿಟ್ಟು ಕಳಿಸ್ಬಿಟ್ಟಿದ್ದಾಳೆ.
ಕೃಷ್ಣಂಗೆ ನಗು ಬರುತ್ತೆ. ಯಾರಿಗೂ ಏನನ್ನೂ ಹೇಳಲ್ಲ, ಸೀದಾ ರಥ ಹತ್ಕೊಂಡು ಹೊರಟುತ್ತಾನೆ. ಭೀಷ್ಮಕನ ಅರಮನೆಯಲ್ಲಿ ವಿವಾಹದ ಸಿದ್ಧತೆ ರೆಡಿಯಾಗ್ತಾ ಇದೆ. ಎಲ್ಲವೂ ಎಲ್ಲವೂ ಕೂಡ ಎಲ್ಲ ಕಡೆ ಸಂಭ್ರಮ ಸಡಗರ. ಮದುಮಗ ಶಿಶುಪಾಲ ಬಂಧು ಬಾಂಧವರೊಂದಿಗೆ ದಿಬ್ಬಣದೊಂದಿಗೆ ಬಂದು ಊರು ಮುಂದೆ ಬೀಡ್ಬಿಟ್ಟಿದ್ದಾನೆ. ಭೀಷ್ಮಕನ ಪರಿವಾರದವರೆಲ್ಲ ಇವನನ್ನು ಎದುರುಗೊಂಡು ಯಥಾವತ್ ಸತ್ಕರಿಸಿ ಅರಮನೆಗೆ ಕರ್ತ್ಕೊಂಡ್ಬರ್ತಾರೆ. ಅವನೊಂದಿಗೆ ದೊಡ್ಡ ಸೈನ್ಯವೂ ಬಂದಿದೆ. ಎಲ್ರಿಗೂ ಅಚ್ಚರಿಯನ್ನು ಉಂಟು ಮಾಡಿತ್ತು. ಶಿಶುಪಾಲನ ಫ್ರೆಂಡ್ಸ್ ಇದ್ದರು, ಸಾಲ್ವ, ದಂತವಕ್ರ, ಜರಾಸಂಧ ಎಲ್ಲರೂ ಕೂಡ ತಮ್ಮ ತಮ್ಮ ಸೈನ್ಯದೊಂದಿಗೆ ಕುಂಡಿನಪುರಕ್ಕೆ ಬಂದರು. ಅದು ಕುಂಡಿನಪುರ. ಇದೇನು ಮದುವೆ ಮನೇನೋ ಯುದ್ಧ ಶಿಬಿರವೋ ಅನ್ನೋ ಹಾಗೆ ಎಲ್ಲ ಸೈನ್ಯ ಹೊತ್ಕೊಂಡ್ಬಂದಿದ್ದಾರೆ. ಅಲ್ಲಿ ವಾತಾವರಣ ಏನೋ ನಡೆಯುತ್ತೆ ಅಂತಕ್ಕಂಥ ಪ್ರಜೆಗಳು ಗುಸು ಗುಸು ಪಿಸು ಪಿಸು ಮಾತನಾಡ್ತಾ ಇದ್ದಾರೆ. ರುಕ್ಮಿಯವರೆಲ್ಲರಿಗೂ ಕೂಡ ಭವ್ಯವಾದ ಮಹಲುಗಳಲ್ಲಿ ವಾಸ್ತವ್ಯವನ್ನು ಏರ್ಪಡಿಸಿರ್ತಾನೆ. ಇದಕ್ಕೊಂದು ಕಾರಣನೂ ಇರುತ್ತೆ. ಯಾಕೆಂದರೆ ರುಕ್ಮಿಣಿ ಶ್ರೀಕೃಷ್ಣನಲ್ಲಿ ಅನುರಕ್ತಳಾಗಿದ್ದಾಳೆ ಅಂತ ಅವನಿಗೆ ಅವಳ ಪ್ರೇಮ ಸಂದೇಶ ತಲುಪಿದೆ ಅಂತಲೂ ಶಿಶುಪಾಲಾಗಿ ಸುದ್ದಿ ಹೋಗ್ಬಿಟ್ಟಿದೆ. ಒಂದು ವೇಳೆ ಏನಾದರೂ ಕೃಷ್ಣ ಬಲರಾಮರು ಮದುವೆ ಸಮಯದಲ್ಲಿ ಬಂದು ಏನಾರ ಹುನ್ನಾರ ಮಾಡಬಹುದು ಅನ್ನೋ ಅನುಮಾನ ಅವನನ್ನು ಕಾಡ್ತಿತ್ತು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದ ರುಕ್ಮಿ. ಈ ಕಡೆ ಕೃಷ್ಣ ಇದ್ದಕ್ಕಿದ್ದಂತೆ ಯಾರಿಗೂ ಹೇಳ್ದೆ ತುಂಬ ಬೇಗ ವಿಶೇಷವಾಗಿ ಓಡ್ತಕ್ಕಂಥ ಕುದುರೆಗಳನ್ನು ಹೂಡಿ ರಥದಲ್ಲಿ ಬಂದು ಒಬ್ಬ ಅಪರಿಚಿತ ಬ್ರಾಹ್ಮಣನಿಗೆ ದಾರುಕ ಅಂತಕ್ಕಂಥ ಪರಿಣತ ಸಾರಥಿಯೊಂದಿಗೆ ಕುಂಡಿನಪುರದತ್ತ ಪ್ರಯಾಣ ಮಾಡ್ತಾನೆ ಅಂತ ಗೊತ್ತಾಯಿತು. ಅದು ನೋಡಿ ಬಲರಾಮನಿಗೆ ಚಿಂತೆ ಆಯಿತು, ಇದೇನಪ್ಪ ಏನಾಗುತ್ತೋ ಏನೋ, ಏನೋ ವಿಶೇಷ ಇದೆ ಅಂತ ಅವನು ಸೈನ್ಯ ಸಮೇತನಾಗಿ ಕೃಷ್ಣನನ್ನು ಹಿಂಬಾಲಿಸಿ ಕುಂಡಿನಪುರದತ್ತಕ್ಕೆ ಬರ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಹೇಗೆ ಕೃಷ್ಣ ರುಕ್ಮಿಣಿಯನ್ನು ಮದುವೆ ಮಾಡ್ಕೊಳ್ತಾನೆ, ರುಕ್ಮಿಣಿ ಪರಿಣಯ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು.